ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಕಳೆದ ವರ್ಷ ನಮಗೆ ಪ್ರತಿ ತಿಂಗಳು 2.29 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ಅಗತ್ಯ ಇತ್ತು. ಆದರೆ ವಾರ್ಷಿಕವಾಗಿ 27.48 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ನೀಡುವಂತೆ ಕೇಂದ್ರಕ್ಕೆ ಮನವಿ ಮಾಡಿಕೊಂಡಿತ್ತು. ಆದರೆ ಕೇಂದ್ರದ ಬಳಿ ಅಕ್ಕಿ ದಾಸ್ತಾನು ಇದ್ದರೂ ಕೂಡ ನೀಡಿರಲಿಲ್ಲ. ಅದೇ ಕಾರಣಕ್ಕೆ 5 ಕೆಜಿ ಆಹಾರ ಧಾನ್ಯದ ಬದಲಾಗಿ 34 ರೂಪಾಯಿಯಂತೆ ಕುಟುಂಬದ ಮುಖ್ಯಸ್ಥರ ಖಾತೆಗೆ ಹಣ ವರ್ಗಾಯಿಸಲಾಗ್ತಾ ಇತ್ತು. ಆದರೆ ಈಗ ಕೇಂದ್ರ ಸರ್ಕಾರದ ಆದೇಶದ ಒಂದು ದಿನಾಂಕದ 17-1-2025ರಂತೆ ಪ್ರತಿ ಕೆಜಿ ಅಕ್ಕಿಗೆ 22.50 ರೂಪಾಯಿ ನಿಗದಿಪಡಿಸಲಾಗಿದೆ. ಮಧ್ಯೆ ಅಕ್ಕಿ ಸರಬರಾಜು ನಿಲ್ಲಿಸದಂತೆ ಕೇಂದ್ರ ಆಹಾರ ಸಚಿವ ಪ್ರಹ್ಲಾದ್ ಜೋಶಿಗೆ ಮನವಿ ಮಾಡಲಾಗಿದೆ. ಇಲ್ಲಿ ಮುಖ್ಯವಾಗಿ ಮುಖ್ಯ ವಿಚಾರಗಳು ಏನಪ್ಪ ಅಂದರೆ, ಅನರ್ಹ ಬಿಪಿಎಲ್ ಹೊಂದಿರುವವರು ಸ್ವಂತ ಅಕ್ಕಿ ಬಿಟ್ಟು ಕೊಡಿ, ಇಲ್ಲದಿದ್ದರೆ ಕಾನೂನು ಕ್ರಮ ಆಗುತ್ತೆ ಅನ್ನೋದು ಒಂದು. ಪ್ರತಿ ತಿಂಗಳ 10ರೊಳಗೆ ಪಡಿತರ ವಿತರಣೆ ಮಾಡಲಾಗ್ತದೆ. ವಿಳಂಬವಾದರೆ 2 ತಿಂಗಳ ಪಡಿತರ ಒಂದೇ ಬಾರಿ ಆಗ್ತವೆ. ಕೇಂದ್ರ ನೀಡುವ ಅಕ್ಕಿಯ ಸರಬರಾಜು ವೆಚ್ಚ ಪ್ರತ್ಯೇಕವಾಗಿರಲಿದೆ. ಕಾರ್ಡ್ ಮೇಲೆ ಹಣ ಪಡೆಯುವ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡ್ತೇವೆ. ಇದು ತುಂಬ ಎಚ್ಚರಿಕೆಯಿಂದ ನೀವು ತಿಳ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.